ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಹ ತೆಂಗಿನ ಮರ ಇದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ತೆಂಗಿನ ಮರವನ್ನು ನೀವೆಲ್ಲ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ತೆಂಗಿನ ಮರ ಈ ರೀತಿಯಾಗಿ ಇರುತ್ತೆ. ಸೊ ನಮ್ಮ ಮನೆಯಲ್ಲಿ ತುಂಬಾ ತೆಂಗಿನ ಮರ ಇದೆ. ಸೊ ಇದನ್ನು ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಸೊ ತೆಂಗಿನಕಾಯಿ, ಬೊಂಡ ಇದೆಲ್ಲ ತುಂಬಾ ಪ್ರಯೋಜನಕಾರಿ ಮತ್ತು ತೆಂಗಿನ ಮರ ಸಹ ಪ್ರಯೋಜನಕಾರಿ, ತೆಂಗಿನ ಗರಿ ಕೂಡ ಪ್ರಯೋಜನಕಾರಿ. ಗರಿಯಿಂದ ಇಡಿಸುಡಿ ಮಾಡ್ತಾರೆ, ತೆಂಗಿನಕಾಯಿ ಸಾಂಬಾರಿಗೆ ಬಳಸ್ತಾರೆ, ಪ್ಲಸ್ ಬೊಂಡವನ್ನು ಬೇಸಿಗೆ ಕಾಲದಲ್ಲಿ ಕುಡಿತಾರೆ. ನೋಡಿ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ. ಇದು ಒಂದು ದೇವರಿಗೆ ಸಮ ಅಂತ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲಿ ಬೊಂಡ ತೆಗಿಲಿಕ್ಕೆ ಬಂದಿರುವ ಕಾರಣ ಸೊ ಬಗ್ಗಿರುವಂಥ ತೆಂಗಿನ ಗರಿಯನ್ನೆಲ್ಲ ಕಡಿದು ಹಾಕಿದ್ದಾರೆ. ಇದರಿಂದ ನಾನು ತೆಂಗಿನ ಗರಿಯಿಂದ ಇಡಿಸುಡಿಯನ್ನು ಮಾಡುವಂತ ಇದ್ದೇನೆ. ಸೊ ಇದೇ ತೆಂಗಿನ ಗರಿಯಿಂದ ಸೊ ನಾನು ವಾಚ್ ಮತ್ತು ಹಾವು ಹಾವನ್ನು ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೋಸ್ಕರ ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ share ಮಾಡಬೇಕು ಅಂತ ಇದ್ದೇನೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು like ಕೊಡಿ.
ಇಲ್ಲಿ ನಾನು ಇಷ್ಟು ತೆಂಗಿನ ಗರಿಗಳನ್ನು ತಗೊಂಡಿದ್ದೇನೆ ನೋಡಿ. ಸೊ ಇಳಿಸುಡಿ ಮಾಡೋದು ಸುಲಭ. ಮಕ್ಕಳಿರುವಾಗ ನೀವು ತುಂಬಾನೇ ಜಾಗ್ರತೆಯಾಗಿರ್ಬೇಕು. ಸೊ ಮಕ್ಕಳಿರುವಾಗ ಚಾಕು ಅದು ಇದೆಲ್ಲ ಹಿಡ್ಕೊಳ್ಳುವಾಗ ಜಾಗ್ರತೆ ಆಗಿರ್ಬೇಕು. ಇಲ್ಲಿ ನೋಡಿ, ಫುಲ್ ಕೆಳಗಿಂದ ಕಟ್ ಮಾಡ್ಲಿಕ್ಕಿಲ್ಲ, ಒಂದು ಕಾಲ್ ಭಾಗ ಬಿಟ್ಟು ಈ ರೀತಿಯಾಗಿ ತೆಗಿಬೇಕು. ನೆಕ್ಸ್ಟ್ ಈ ರೀತಿಯಾಗಿ ತೆಗೆದ್ರೆ ಆಯ್ತು. ಇದು ಕೆಲವು ಸಲ ಎರಡು ಸಲ ಸಿಗುತ್ತೆ ತೆಗಿಲಿಕ್ಕೆ, ಇಲ್ಲದಿದ್ರೆ ಒಂದೇ ಸಲದಲ್ಲಿ ಆಗುತ್ತೆ. ನೋಡಿ, ಇಷ್ಟೇ ಇಡಿಸುಡಿ ನೀಟಾಗಿ ಹೋಗ್ಬೇಕು. ನೋಡಿ, ಇಡ್ಸೆ ಇಡಿಸುಡಿ. ಇದಕ್ಕೆ ತುಳುವಿನಲ್ಲಿ ಚಿಂಕ್ರು ಕಡ್ಡಿ ಅಥವಾ ಮೈಪು ಸುಡಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಇಡಿಸುಡಿ ಕಡ್ಡಿ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಲಭ ಅಂತೇಳಿ, ತುಂಬಾ ಸುಲಭ ಇದೆ ಅಲ್ಲ. ಇಲ್ಲಿಂದಲೇ ಕಟ್ ಮಾಡುದಲ್ಲ, ಇಲ್ಲಿ ಒಂದಿಷ್ಟು ಒಂದು ಒಂದು ಇಂಚಷ್ಟು ಬಿಟ್ಟು ನೆಕ್ಸ್ಟ್ ಈ ರೀತಿಯಾಗಿ ತೆಗೆದ್ರೆ ಆಯ್ತು, ಇಡಿಸುಡಿ ಕಡ್ಡಿ ರೆಡಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ ಇಡಿಸುಡಿ ಕಡ್ಡಿ, ನಿಜ ಅಲ್ವಾ? ಸೊ ಇದರಿಂದ ನಾನು ಹಾವು ಮತ್ತು ವಾಚ್ ನೋಡಿ ಇಲ್ಲಿ ನಾನು ಕೈಗೆ ಕಟ್ಟಿದ್ದೇನೆ. ಈ ರೀತಿಯಾಗಿ ವಾಚ್ ಮತ್ತು ಹಾವನ್ನು ಯಾವ ರೀತಿ ಮಾಡುದು, ಸೊ ಮಕ್ಕಳಿಗೆ ನಾವು ಯಾವ ರೀತಿ ಹೇಳಿಕೊಡುದು ಅಂತ ನಾನು ತಿಳಿಸಿಕೊಡ್ತೇನೆ. ಸೊ ಮೊದಲಿಗೆ ನಾವು ಈ ರೀತಿಯಾಗಿ ಒಂದು ತೆಂಗಿನ ಗರಿಯನ್ನು ತಗೊಳ್ಬೇಕು. ತಗೊಂಡ ನಂತರ ಸೇಮ್ ಇಡಿಸುಡಿ ಕಡ್ಡಿ ತರನೇ ಈ ರೀತಿಯಾಗಿ ತೆಗಿಬೇಕು. ಅರ್ಥ ಆಯ್ತಾ? ಇದು ನಮ್ಗೆ ಅಗತ್ಯ ಇಲ್ಲ ಇದು ವಾಚ್ ಮಾಡ್ಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಸಿಕ್ಕಿದೆ. ಚಾಕು ಜಾಗ್ರತೆ ಆಗಿರ್ಬೇಕು, ಮಗು ಇದ್ದಾನೆ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ. ಸೊ ಕತ್ತರಿಯಲ್ಲಿ ಇದ್ರ ಇಲ್ಲಿ ತುದಿ ಉಂಟಲ್ಲ, ಸ್ವಲ್ಪ ಇದ್ರೊಳಗೆ ಒಂದು ಅಷ್ಟು ಬೇಕಾಗುದಿಲ್ಲ ನಮ್ಗೆ, ಒಂದಿಷ್ಟು ಕಟ್ ಮಾಡಿ ಮತ್ತೆ ಬೇಡ ಅಂತ ಹೇಳಿದ್ರೆ ಮತ್ತೆ ಸಹ ಕಟ್ ಮಾಡ್ಬೋದು. ಓಕೆ, ಏನ್ ಪ್ರಾಬ್ಲಮ್ ಇಲ್ಲ. ಇವಾಗ ನಾನೊಂದು ಈ ಹೆಬ್ಬೆರಳಿನ ಕೈ ಬೆರಳಷ್ಟು ನೋಡಿ ಇಷ್ಟುದ್ದ ಇಲ್ಲಿ ಕಟ್ ಮಾಡ್ತೇನೆ. ಓಕೆ, ಮೇಲ್ಗಡೆಯಿಂದ ತುದಿ ಅಲ್ಲ, ಸೊ ಮೇಲೆ ಕಡೆ ಕಡೆ ಕಡೆಯಿಂದ. ಸೊ ಇದನ್ನು ಕತ್ತರಿ ತೆಗೆದಿಡ್ಬೇಕು, ಮಗು ಬರ್ತಾನೆ. ನಮ್ಮ ಮಗು ಬಂದ, ಕೂತ್ಕೊಳ್ಳಿ ಮಗನ. ಇಲ್ಲಿ ಮೇಲ್ಗಡೆ ನೋಡಿ ಒಂದಿಷ್ಟು ಹೆಬ್ಬೆರಳಿದ್ದು ಕಾ ಇದುಂಟಲ್ಲ ಅರ್ಧ ಭಾಗ. ಏ ಅಮ್ಮ ಅರ್ಧ ಭಾಗ ಬಿಟ್ಟು ಈ ರೀತಿಯಾಗಿ ಇಡಬೇಕು ನೋಡಿ. ಈ ರೀತಿಯಾಗಿ ಬಿಟ್ಟು ಮಗು ಬಂದು ಮಗು ಬಂದು ಮೊಬೈಲ್ ಒತ್ತಿದ ಹಾಗೆ ಇದಾಯ್ತು. ಇಲ್ಲಿ ಕಾಣಿಸ್ತಿದೆಯಾ? ಈ ರೀತಿ ಮತ್ತೆ ಈ ರೀತಿ ಫೋಲ್ಡ್ ಮಾಡುದು ಎರಡು ಕಡೆ ಇದನ್ನು. ಈ ರೀತಿ ಫೋಲ್ಡ್ ಮಾಡಿ ನೆಕ್ಸ್ಟ್ ಮಗು ಬರ್ತಿದ್ದಾನೆ ಅಂತ. ನೆಕ್ಸ್ಟ್ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು ನೋಡಿ. ಈ ರೀತಿಯಾಗಿ ನೋಡಿ, ಈ ರೀತಿ ಆಯಿತು. ನೆಕ್ಸ್ಟ್ ಇದು ಉದ್ದ ಇದೆ ಅಲ್ವಾ, ಇದನ್ನು ಇಲ್ಲಿ ಇದಕ್ಕೆ ಹಾಕಬೇಕು ಮೇಲ್ಗಡೆ, ಗೊತ್ತಾಯ್ತಾ? ನೋಡಿ, watch ready, watch ready, watch. ಇದು ಬೇಕಿದ್ರೆ ಇನ್ನೊಂದ್ಸಲ ಸುತ್ತಿ, ಬೇಕಿದ್ರೆ ಎರಡು ಮೂರು ಸಲ ಸುತ್ತಬೋದು, ಏನಾಗುದಿಲ್ಲ, ಸ್ವಲ್ಪ ದಪ್ಪ ಹಾಕಿ ಆಗ್ತದೆ. ಓಕೆ ನೋಡಿ, ಈ ರೀತಿಯಾಗಿ ಸುತ್ತಿ ಹೇಳಿದ್ರೆ ಆಯ್ತು, ವಾಚ್ ರೆಡಿ ಆಯ್ತು. ಕರೆಕ್ಟಾ? ಅದನ್ನು ಇನ್ನು ಕೈಗೆ ಕಟ್ಟಿದ್ರೆ ಆಯ್ತು. ಕೈಗೆ ಕಟ್ಟುವ ಮೊದಲು ತುಂಬ ಉದ್ದ ಇದೆಲ್ಲ, ಅದಕ್ಕೋಸ್ಕರ ಮೇಲೆ ಈ ರೀತಿ ಹಾಕಿ. ನೆಕ್ಸ್ಟ್ ಇದು ನಾನು ಬಿಚ್ಚುತ್ತೇನೆ, ಕೈದು ಕಟ್ಟಿರುವಂಥದ್ದು ಬಿಚ್ಚಿದೆ ನೋಡಿ. ಇದು ತುಂಬ ಉದ್ದ ಆಯಿತು, ನಿಮಗೆ ಉದ್ದ ಕಡಿಮೆ ಬೇಕಿದ್ರೆ ಸ್ವಲ್ಪ ಕಟ್ ಮಾಡ್ಬೋದು ನೋಡಿ. ಈ ರೀತಿ ಕಟ್ಟೋದು ಕಾಣಿಸ್ತಿದೆಲ್ಲ. ನೆಕ್ಸ್ಟ್ ನಿಮಗೆ ಇದು ಸ್ವಲ್ಪನೇ ಬೇಕಿದ್ರೆ ಇಷ್ಟೇ ಕಟ್ ಮಾಡ್ಬೋದು. ಇಷ್ಟೇ ಕಟ್ ಮಾಡಿ ಬಿಟ್ಟರೆ ಆಯ್ತು ಇದ್ರೊಳಗೆ ಹಾಕಿ. ಒಂದು ವೇಳೆ ವಾಚ್ ಏನಾದರೂ ನಿಮಗೆ ಸ್ಟೈಲಿಶ್ ಆಗಿ ಬೇಕು ಅಂತ ಹೇಳಿದರೆ ಇದಿಷ್ಟುದ್ದ ಬೇಕಾಗಿಲ್ಲ ನನಗೆ. ನೋಡಿ, ಒಂದು ಒಂದಿಷ್ಟು ಕಟ್ ಮಾಡುದು ಅಂದಾಜಿಗೆ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ರೀತಿ ಫೋಲ್ಡ್ ಮಾಡುದು ನೋಡಿ, ಎಷ್ಟು ಸ್ಟೈಲಿಶ್ ಆಗಿರುವ ವಾಚ್ ರೆಡಿ ಆಯಿತು. ಚೆನ್ನಾಗಿದೆಯಾ? ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬಾನೇ ಖುಷಿ ಪಡ್ತಾರೆ, ನಿಜ ಅಲ್ವಾ? ಆ ವಾಚ್ ಕೊಡಿ ವಾಚ್ ಕೊಡಿ ಅಂತ ಹೇಳಿದಾಗ ಟೆಂಪರರಿ ಆಗಿ ಈ ರೀತಿಯಾಗಿ ವಾಚ್ ಮಾಡಿಕೊಡಿ, ಎಷ್ಟು ಖುಷಿ ಪಡ್ತಾರೆ ನೀವೇ ನೋಡಿ. ಮನೆಯಲ್ಲಿ ಮಾಡಿಕೊಟ್ಟಾದ್ಮೇಲೆ ಮಕ್ಕಳು ಇಷ್ಟಪಟ್ರ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸುವುದನ್ನು ಮರಿಬೇಡಿ. ಓಕೆ, ಸೊ ಇಲ್ಲಿ ನೋಡಿ ಹಾವು ಹೇಗೆ ಮಾಡುದು ಅಂತ ತಿಳಿಸ್ಕೊಡ್ತೇನೆ ನಾನು. ಇಲ್ಲಿ ಎರಡು ತೆಂಗಿನ ಗರಿಯನ್ನು ತಗೊಂಡಿದ್ದೇನೆ. ಇದು ಎರಡು ತೆಂಗಿನ ಗರಿ ಯಾವುದು ಗೊತ್ತಾಯ್ತಲ್ಲ? ಇದು ನಾನು ನೋಡಿ ಈ ಕಡೆದು ಒಂದು, ಈ ಕಡೆದು ಒಂದು, ಇಡಿಸುಡಿ ತೆಗೆಯುವಾಗ ಬಂದಿತ್ತಲ್ಲ ಅದುವೇ. ಇಲ್ಲಿ ಇದರದ್ದು ಕಡೆಯ ಭಾಗ ಉಂಟಲ್ಲ, ಅದನ್ನು ಈ ರೀತಿಯಾಗಿ ನಾವು ಕಟ್ಟಿಕೊಳ್ಬೇಕು. ಸಾಮಾನ್ಯವಾಗಿ ನಾವೊಂದು ಗಂಟು ಹಾಕ್ತೇವಲ್ಲ, ಆ ರೀತಿಯಾಗಿ ಕಟ್ಟಿದ್ರು ಆಗುತ್ತೆ, ಇಲ್ಲದಿದ್ರೆ ಇದು ಗಂಟು ಹಾಕಿದ್ರು ಆಗುತ್ತೆ, ಇಲ್ಲದಿದ್ರೆ ಈ ರೀತಿಯಾಗಿ ಇಟ್ಕೊಂಡ್ರು ಆಗುತ್ತೆ, ಏನಾಗುದಿಲ್ಲ. ಸೊ ನಾನಿಲ್ಲಿ ಗಂಟು ಹಾಕ್ತಾ ಇದ್ದೇನೆ ಚಿಕ್ಕ ರೀತಿಯಲ್ಲಿ, ಅದು ಬಿಚ್ಚುದಿಲ್ಲ, ಏನು ಸಹ ಆಗುದಿಲ್ಲ. ಈ ರೀತಿಯಾಗಿ ನಾನು ಗಂಟು ಹಾಕ್ತೇನೆ, ಬಿಚ್ಚಬಾರ್ದು ಅಂತೇಳಿ ಅಷ್ಟೇ. ನೋಡಿ, ಈ ರೀತಿಯಾಗಿ ಒಂದು ಗಂಟು ಮಾಡಿದ್ರೆ ಆಯ್ತು. ಓಕೆ, ನೆಕ್ಸ್ಟ್ ಇದು ತೆಂಗಿನ ಗರಿ ಇರುತ್ತಲ್ಲ ನೋಡಿ, ಈ ರೀತಿಯಾಗಿ ಸಿಗುತ್ತೆ, ಆಚೆ ಒಂದು ಈಚೆ ಒಂದು ಗಂಟು ಹಾಕಿದಾಗ. ಇದನ್ನು ಆ ಕಡೆ ಒಂದ್ಸಲ ಹಾಕಬೇಕು, ಈ ಸೈಡ್ ಒಂದ್ಸಲ ಹಾಕಬೇಕು.
ಆ ಕಡೆ, ಈ ಕಡೆ. ನೀವು ಲೈವ್ ಆಗಿ ಮಾಡ್ತೀರಲ್ಲ ಮನೆಯಲ್ಲಿ ತೆಂಗಿನ ಗರಿಯನ್ನು ಇಟ್ಕೊಂಡು, ನಿಮ್ಗೆ ಆಟೋಮೆಟಿಕ್ ಆಗಿ ಇದು ಗೊತ್ತಾಗ್ತದೆ, ಗೊತ್ತಾಯ್ತಾ? ಕ್ಲಿಯರ್ ಆಗಿ ಗೊತ್ತಾಗ್ತದೆ ನಿಮ್ಗೆ, ಅರ್ಥ ಆಗ್ತದೆ ಇದು ಕ್ಲಿಯರ್ ಆಗಿ. ಈ ರೀತಿಯಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೇನೆ ಅಲ್ವಾ? ನೋಡಿ, ಈ ರೀತಿಯಾಗಿ ಒಂದೊಂದೇ ಆಚೆ ಈಚೆ. ಇದನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು ಮಾತ್ರ, ಇದು ಬಿಟ್ ಬಿಡ್ಬೋದು ಎಂತ ಆಗುದಿಲ್ಲ. ಬಿಟ್ರೆ ಈ ರೀತಿ ನಿಮ್ಗೆ ಈ ತರ ಸುತ್ತಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ನೀವು ಗಟ್ಟಿಯಾಗಿ ಇಟ್ಕೊಂಡ್ರೆ ಆಯ್ತು. ಈ ರೀತಿಯಾಗಿ ಇದು ಫುಲ್ ಮಾಡ್ಬೇಕು ನಾವು. ನೋಡಿ, ಬಿಟ್ರೆ ಈ ರೀತಿ ಆಗುತ್ತೆ, ಏನಾಗುದಿಲ್ಲ. ಬಿಟ್ಟು ಈ ತರ ಇಟ್ಕೊಂಡು ಈ ತರ ಮಾಡಿದ್ರೆ ಆಯ್ತು. ನಿಧಾನ ಮಾಡಿ, ಸ್ಪೀಡಾಗಿ ಮಾಡಬೇಡಿ, ನಿಧಾನವಾಗಿ ಮಾಡಿದ್ರೆ ಆಯ್ತು. ಈ ಚಿಕ್ಕ ಮಕ್ಕಳೆಲ್ಲ ರಜೆಯಲ್ಲೆಲ್ಲ ಮನೆಯಲ್ಲಿ ಇರ್ತಾರೆ ನೋಡಿ, ಮನೆಯಲ್ಲಿರುವಾಗ ಅವರಿಗೆ ಒಂದು ಮನಸ್ಸಿಗೆ ಒಂದು ಖುಷಿ ಆಗುತ್ತೆ ನೋಡಿ ಈ ತರ ಎಲ್ಲ ಮಾಡಿಕೊಟ್ರೆ. ಇಲ್ಲದಿದ್ರೆ ಬರೀ ಮಕ್ಕಳು ಮೊಬೈಲ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಅದ್ರಲ್ಲೇ ಮುಳುಗಿರ್ತಾರೆ. ಅದು ಸಹ ಒಂದ್ ವೇಳೆ ಮಳೆ ಬಂದ್ರೆ ಉಂಟಲ್ಲ, ಬರೀ ಮನೆಯೊಳಗೇನೆ ಅದೇ ಟಿವಿ ನೋಡುದು ಮೊಬೈಲ್ ನೋಡುದು ಟಿವಿ ನೋಡುದು ಮೊಬೈಲ್ ನೋಡುದು ಮಾಡ್ತಾರೆ. ಬಿಸಿಲಿದ್ರೆ ಏನೋ ಒಂದು ಸ್ವಲ್ಪ ಹೊರಗಡೆ ಆಟ ಆಡ್ತಾರೆ ಏನಾದ್ರು. ಈಗ ಇದು ಕಣ್ಣ ಮುಚ್ಚಲ ಆಟ ಆಡುದು ಮತ್ತೆ ಲಗೋರಿ ಆಟ ಆಡುದು ಅದೆಲ್ಲ ಯಾರು ಆಟ ಆಡುದು ಇಲ್ಲ. ನಾವೆಲ್ಲ ಚಿಕ್ಕ ಇರುವಾಗ ಆ, ಇದು ಲಗೋರಿ ಆಟ ಆಡ್ತಿದ್ವಿ. ಪ್ಲಾಸ್ಟಿಕ್ ಇದೆಲ್ಲ, ಪ್ಲಾಸ್ಟಿಕ್ ಬಾಲ್ ಮಾಡಿ ಬಾಲ್ ತೆಗೆದು ಕೊಡೋರು, ಚೆಂಡು ತೆಗೆದು ಕೊಡೋರು ನಮ್ಗಂತೂ ಯಾರು ಇರ್ಲಿಲ್ಲ. ಸೊ ಮನೆಯಲ್ಲಿ ನನಗೆ, ನಾನು ಚಿಕ್ಕ ಇರುವಾಗ ನನಗೆ ತೆಗೆದುಕೊಡ್ಲಿಲ್ಲ, ನಾನು ಓಪನ್ ಆಗಿ ಹೇಳ್ತೇನೆ. ನಾವು ಪ್ಲಾಸ್ಟಿಕ್ ಇದೆ ಅಲ್ಲ, ಪ್ಲಾಸ್ಟಿಕ್ ಅನ್ನು ಸುತ್ತಿ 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 ಆ ಪ್ಲಾಸ್ಟಿಕ್ ಇಂದ ಬಾಲ್ ರೆಡಿ ಮಾಡ್ತಿದ್ವಿ. ತುಂಬಾ ಪ್ಲಾಸ್ಟಿಕ್ ಅನ್ನು ಸುತ್ತಿ ಸುತ್ತಿ. ಮತ್ತೆ ನಾವು ಮನೆಯಲ್ಲೇ ಯಕ್ಷಗಾನ ಕುಣಿಯುವುದು, ಮತ್ತೆ ಈ ತರ ಬೀಡಿ ಕಟ್ಟುವುದು, ಮತ್ತೆ ಈ ತರ ತಕ್ಕಡಿ ಎಲ್ಲ ಮಾಡುದು, ಅದೆಲ್ಲ ಮಾಡ್ತಿದ್ವಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆಲ್ಲ ತಿಳಿಸ್ತೇನೆ ನಾನು ಚಿಕ್ಕ ಮಕ್ಕಳಿರುವಾಗ ಯಾವ ರೀತಿ ಎಲ್ಲ ಆಟ ಆಡ್ತಿದ್ವಿ ಅಂತೇಳಿ. ಸೊ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಿಮ್ಗೆ ಏನಾದ್ರೂ ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಒಂದು like ಕೊಡೋದು ಮರಿಬೇಡಿ. ತುಂಬಾ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ. ಇನ್ನೂ ತುಂಬಾ ಇಷ್ಟ ಆದ್ರೆ ತಮ್ಮ ಸ್ನೇಹಿತರೊಂದಿಗೆ share ಮಾಡಿ. ಯಾಕಂತ ಹೇಳಿದ್ರೆ ನೀವು ನೋಡಿ ಖುಷಿ ಪಡೋದಲ್ಲದೆ ಸೊ ನಿಮ್ಮ ಸ್ನೇಹಿತರ ಮನೆಯಲ್ಲಾದ್ರೂ ಮಕ್ಕಳು ಅವರಿವರು ಇರ್ತಾರಲ್ವಾ, ಸೊ ಮಕ್ಕಳಿಗಾದ್ರೂ ಈ ರೀತಿ ಎಲ್ಲ ಹೇಳಿಕೊಟ್ಟು ಅವ್ರ ಮಕ್ಕಳು ಸಹ ಒಂದು ಮನೆಯಲ್ಲಿ ಸಂತೋಷವಾಗಿರ್ಬೇಕು, ಹೌದಾ ಇಲ್ವಾ? ಮಕ್ಕಳ ಖುಷಿನೇ ನಮ್ಮ ಖುಷಿ. ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೋಸ್ಕರ ಮಾತ್ರ ಇದೆಲ್ಲ ನಾವು ಮಕ್ಕಳಿಗೆ ಹೇಳಿಕೊಡೋದ್ರಿಂದ ನಮ್ಮ ಮನಸ್ಸಿಗೆ ಸಹ ಒಂದು ಸಮಾಧಾನ ಸಿಗುತ್ತೆ. ನೀವು ಮಾನಸಿಕ ಒತ್ತಡದಿಂದೆಲ್ಲ ಬಳಸ್ತೀರಿ ಬಳಲ್ತಿರ್ತೀರಿ ನೋಡಿ, ತುಂಬಾ ಟೆನ್ಷನ್ ಅಲ್ಲಿ ಇರ್ತೀರಿ ನೋಡಿ. ಈ ರೀತಿಯಾಗಿ ಎಲ್ಲ ಮಾಡಿದಾಗ ಉಂಟಲ್ಲ ನಮ್ಗೆ ಹಳೆ ನೆನಪುಗಳೆಲ್ಲ ಮರುಕಳಿಸ್ತವೆ. ನಿಜ, ನಾನು ನನ್ನ ಜೀವನದ ನಾನು ಒಂದು ಅನುಭವವನ್ನು ತಿಳಿಸುದು. ನನಗೆ ಇದೆಲ್ಲ ಮಾಡಿದಾಗ ತುಂಬಾನೇ ನೆನಪಾಗುತ್ತೆ. ಓಕೆ, ನಾನು ಚಿಕ್ಕ ಇರುವಾಗ ಹೀಗಿದೆ, ಆ ಕ್ಷಣ ಒಂದು ನಾನೊಂದು ಸಂತೋಷವನ್ನು ಕಾಣ್ತೇನೆ. ಅಂದ್ರೆ ನನಗೆ ನೆನಪಾಗಿ ಒಂದು ಏನೋ ಒಂದು ಖುಷಿ ಆಗ್ತದೆ. ಓ, ಬಾಲ್ಯದ ಜೀವನ ಒಳ್ಳೆ ಇತ್ತು, ಆ ರೀತಿ ಎಲ್ಲ ಅನಿಸಿದೆ ನನಗೆ ತುಂಬಾ ಸಲ. ನೋಡಿ, ನನ್ನ ಮಗು ಬಂದ, ಕೊಡು ಮಗನ, ಈ ರೀತಿ ಹಾಕ್ತದೆ ಹಾವು. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಬುಷ್ ಬುಷ್.
ಬನ್ನಿ ಮಗನ. ಓಕೆ ಫ್ರೆಂಡ್ಸ್, ಇಷ್ಟೇ. ಓಕೆ, ಇವತ್ತಿನ ವಿಡಿಯೋದಲ್ಲಿ. ಮತ್ತೆ ಚಾಕ್ ಮತ್ತು ಕತ್ತರಿಯನ್ನು ಜಾಗ್ರತೆಯಾಗಿ ತೆಗೆದಿಡಿ. ಮಕ್ಕಳೆಲ್ಲ ಇರುವಾಗ ತುಂಬಾನೇ ಜಾಗ್ರತೆ, ಮಕ್ಕಳಿಗೆ ಗೊತ್ತಿರುವುದಿಲ್ಲ. ಮಕ್ಕಳು ನೋಡಿ, ನನ್ನ ಮಗು ಆಗ ಹೀಗೆ ಇಟ್ಕೊಂಡಿದ್ದ, ಇದೇ ರೀತಿ ಗಟ್ಟಿಯಾಗಿ ಇಟ್ಕೊಂಡ್ರೆ ಕೈಗೆ ತಾಗುತ್ತೆ, ಗೊತ್ತಾಯ್ತಾ? ತುಂಬಾನೇ ಜಾಗ್ರತೆ ಇರ್ಬೇಕು. ಮತ್ತೆ ನಾವು ಚಾಕನ್ನೆಲ್ಲ ತರುವಾಗ ನೋಡಿ, ನಾವು ಅರ್ಜೆಂಟಿಗೆ ಏನಾದರೂ ಫ್ರೂಟ್ಸ್ ಅದು ಇದು ಕಟ್ ಮಾಡಿ ಈ ಥರನೇ ತರ್ಕೊಂಡಿರ್ತೀವಿ. ಮಕ್ಕಳ ಎದುರುಗಡೆಯಿಂದ ಓಡಿಕೊಂಡು ಬರ್ತಾರೆ ನೋಡಿ, ಏನಾಗುತ್ತೆ ಯೋಚಿಸಿದ್ದೀರಾ ಒಂದು ಸಲ ಆದರೂ? ಈ ರೀತಿ ಎಲ್ಲ ಚಾಕ್ ಮತ್ತು ಕತ್ತರಿ ನಾರ್ಮಲ್ ಆಗಿ ನಾವು ಹೀಗೆ ಬಂದ್ಕೊಂಡಿರ್ತೀವಿ, ಹೌದಿಲ್ಲ? ಮಕ್ಕಳು ಸ್ವಲ್ಪ ಚಿಕ್ಕಿರ್ತಾರೆ, ನಾವು ನಿಂತ್ಕೊಳ್ಳುವಾಗ ನೋಡಿ ಇಷ್ಟರಲ್ಲೇ ಇರುತ್ತೆ ಚಾಕ್. ನಾವು ಬರುವಾಗ ಮಕ್ಕಳು ಇಷ್ಟೇ ಹೈಟ್ ಇರ್ತಾರೆ ನೋಡಿ, ಈ ಥರ ತಾಗುತ್ತೆ. ಅದಕ್ಕೋಸ್ಕರ ಚಾಕ್ ಅದು ಇದೆಲ್ಲ ಜಾಗ್ರತೆ ಇರಬೇಕು. ಓಕೆ, ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಜವಾಗ್ಲೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಅಥವಾ ನೀವು ಚಿಕ್ಕ ಇರುವಾಗ ಇದೇ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದೀರಾ, ವಾಚ್ ಎಲ್ಲ ಕಟ್ಟಿ ಆಟ ಆಡ್ತಿದ್ದೀರಾ, ಅಥವಾ ನೀವೇನು ಮಾಡ್ತಿದ್ರಿ ತೆಂಗಿನ ಗರಿಯಿಂದ, ನನಗೂ ತಿಳಿಸಿ. ಯಾಕಂತ ಹೇಳಿದ್ರೆ ನನಗೂ ಒಂದು ಖುಷಿ, ನಿಮ್ಮ ಅನುಭವಗಳನ್ನು ನನ್ನ ಜೊತೆ ಹಂಚಿಕೊಂಡ್ರೆ ನನಗೆ ಸಹ ಖುಷಿ. So okay, bye bye, take care. ಅಪ್ಪಳಿ ಇಲ್ಲಿ ಬಾ, ಬಾ ಇಲ್ಲಿ ಮಗನ, ಮಗನ ಬನ್ನಿ ಇಲ್ಲೇ. ಕುಚು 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 ಕುಚು. ಮಗನ ಬನ್ನಿ ಮಗನ, ಬಾಯ್ ಹೇಳು, ಬಾಯ್ ಹೇಳು. ಅಪ್ಳೆ ಅಪ್ಳಿ ಬಾಯ್ ಇಲ್ಲಿ ಬಾರೆ ಮಗನ. ಬರುದಿಲ್ಲ ಇವತ್ತು, ಆಯ್ತಾ?
ಮಾಡ್ತಿದ್ದಾನಂತೆ ನನ್ನ ಮನೆಯಲ್ಲಿ ಏನೆಲ್ಲ ಆಗಿದೆ ಅಂತೇಳಿ. ಕಸ ಆಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇಷ್ಟೇ. ಬಾಯ್ ಬಾಯ್, ಟೇಕ್ ಕೇರ್. ಅಪ್ಲೇ ಅಪ್ಲೇ ಬಾಯ್ ಎಲ್ಲ ಕುಕ್ಕು.